ರೂಪವಾಗಿ ನಾವು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದರ ರೀತಿಯಾಗಿ ನಾವು ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ. ನಾವು ಎಲ್ಲ ಶಾಂತ ರೀತಿಯಿಂದ ನಾವು ಧರಣಿ ಕೂತಿದ್ದೇವೆ ಇಲ್ಲಿ. ಮುಂದಿನ ದಿನಮಾನದಲ್ಲಿ ಇದೇ ಶಾಂತ ರೀತಿಯನ್ನು ನೀವು ಎಕ್ಸೆಪ್ಟ್ ಮಾಡಕ್ಕೆ ಹೋಗ್ಬಾರ್ದು ದಯಮಾಡಿ. ಇದು ಹಿಂಗೆ ಬರ್ಬರ್ತಾ ನಮ್ಮ ಬಿಜಾಪುರದಲ್ಲಿ ಎಲ್ಲಿರುವಂಥ ಎಲ್ಲ ಸಂಘಟನೆದವರು ನಮ್ಮ ಜೊತೆ ಇದ್ದಾರೆ. ಇನ್ನೂ ಯಾರು ಬಂದಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ, ಅವ್ರು ಬರ್ತಾ ಇದ್ದಾರೆ. ಪ್ರತಿ ದಿನಕ್ಕೊಬ್ಬೊಬ್ಬರು ಸಂಘಟನೆದವ್ರು ಬಂದು ನಮ್ಮ ಬೆಂಬಲ ಸೂಚಿಸಿದ್ದಾರೆ. ಈ ಅಂಬೇಡ್ಕರ್ ಭವನ ನಿರ್ಮಾಣ ಹೋರಾಟ ಏನೈತಲ್ಲ, ಇದು ಅಂಬೇಡ್ಕರ್ ಭವನ ನಿರ್ಮಾಣ ಆಗುವವರೆಗೂ ಇದು ನಿರಂತರ ಹಿಂಗೆ ಇರ್ತೈತ್ರಿ. ಇದೇನು ನಾವು ಏನು ಸುಮ್ಮನೆ ಇಲ್ಲಿ ಕುಂತೇವೆ ಅಂತೇಳಿ ನೀವು ಯಾರು ನೀವು ತಿಳ್ಕೊಬ್ಯಾಡ್ರಿ. ನಾವು ನಿಮ್ಮ ಮಾಧ್ಯಮ ಮುಖಾಂತರ ಎಚ್ಚರ ಪಡಿಸ್ತೇವೆ ನಿಮ್ಗೆ ಇನ್ನೊಮ್ಮಾಗಿ. ಯಾರೇ ಹಿಂದೆ ಕುತಂತ್ರ ಆಗಲಿ, ಯಾರದೇ ಒತ್ತಡ ಇರಲಿ, ಯಾರದೇ ಏನು ಇದು ಹಿಂದೆ ಕುತಂತ್ರ ನಡೀತಿದ್ರು ಇದಕ್ಕೆ ನಾವು ಬಗ್ಗೋದಿಲ್ರಿ. ನಾವು ಯಾವ ನಿರಂತರವಾಗಿ ನಾವು ಹದಿನೈದು ದಿನ ಹಾಕ್ರಿ, ಇದು ಒಂದು ನೂರು ದಿನ ಹೋಗ್ಲಿಕ್ಕೆ ನಾವು ಇಲ್ಲೇ ಧರಣಿ ಸತ್ಯಾಗ್ರಹ ಕುಂತಿರ್ತೇವೆ. ಮುಂದಿನ ದಿನಮಾನದಲ್ಲಿ ನಾವು ಆಲ್ರೆಡಿ ನಾವು ಎಲ್ಲ ಜಿಲ್ಲಾಡಳಿತಕ್ಕೆ ಮಾಹಿತಿ ಒಪ್ಸಿದೇವ್ರಿ. ಈಗ ಮುಂದಿನ ದಿನ ಉಪವಾಸ ಸತ್ಯಾಗ್ರಹ ಮಾಡ್ಲಿಕ್ಕೆ ನಾವು ಎಲ್ಲ ನಿರ್ಧಾರ ಮಾಡ್ತಿದ್ದೇವ್ರಿ. ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು, ಸಚಿವರು ಎಚ್ಚೆತ್ ಎಚ್ಚೆತ್ಕೊಂಡು, ಜಿಲ್ಲಾಧಿಕಾರಿ ಇದಕ್ಕೆ ನಮ್ ಗಮನ ಹರಿಸಿ ನಮ್ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೇನೆ. ಮತ್ತೆ ಇನ್ನೊಂದು ಏನಾಯ್ತಂದ್ರೆ, ಈಗ ನಾವು ಇಲ್ಲಿ ಧರಣಿ ಕೂತೀವಿ ಅಂತೇಳಿ ಯಾರು ಅಲಕ್ಷ್ಯ ಮಾಡಿದಾರಲ್ಲ ಅವ್ರಿಗೊಂದು ನಾನು ಎಚ್ಚರಿಕೆ ಕೊಡ್ತೇನೆ ರೀ. ಇದು ನಾವು ಕೂತಿರೋದು ಧರಣಿ ಸತ್ಯಾಗ್ರಹಕ್ಕಲ್ಲ, ನಮ್ಮ ಭವನ ನಿರ್ಮಾಣಕ್ಕೆ ಕೂತಿದ್ದೇವೆ ನಾವು. ಇನ್ನು ಮುಂದಿನ ದಿನಮಾನದಲ್ಲಿ ನಮ್ಗೆ ನಿರ್ಮಾಣ ಆಗ್ಲಿಕ್ಕೆ ಅಂತ ತಿಳ್ಕೊರಿ. ನಾವು ರಾಜ್ಯ ಸರ್ಕಾರಕ್ಕೂ ಹೋಗಿ ನಾವು ಅಲ್ಲೇ ನಾವು ಪ್ರತಿಭಟನೆ ಮಾಡ್ತೇವೆ. ಮತ್ತು ಸಂಬಂಧಪಟ್ಟ ಸಚಿವರ ಮನೆ ಮುಂದೆ ನಾವು ಧರಣಿ ಕೊಡ್ತೇವೆ ರೀ. ಯಾಕಂದ್ರೆ ಗಮನಕ್ಕೆ ತರಲಿಲ್ಲ ಅಂದ್ರೆ ನಡೆದಿಲ್ಲ ರೀ ಇದು ನಾವು. ಯಾಕಂದ್ರೆ ಯಾಕೆ ಸುಮ್ ಕೂತಿದ್ದೇವಿ, ಇದೆಲ್ಲ ದುಡ್ಕೊಂಡ್ ತಿನ್ನೋರ್ದೇವ್ರಿ ನಾವು. ಪ್ರತಿದಿನ ನಮ್ಗೆ ದುಡ್ಕೊಂಡ್ ತಿನ್ಲಿಕ್ಕೆ ಹೊಟ್ಟೆ ತುಂಬೋದಿಲ್ಲ ಸರ್. ನಾವು ಯಾಕೆ ಕುಂತಿದ್ದೀವಿ ಅಂದ್ರೆ ಸಮಾಧಾನದಿಂದ ಕೂತಿದ್ದೀವಿ ಸರ್. ಈಗ ಇಲ್ಲಿವರೆಗೆ ನಮ್ಗೆ ಯಾರು ಕೇಳ್ತಾ ಇಲ್ಲ. ಇನ್ನು ಎಷ್ಟು ದಿನ ಕುಂದಿರ್ಬೇಕು, ನೀವೇ ನ್ಯಾಯ ಕೊಡಿಸ್ಬೇಕು. ಮತ್ತು ಇನ್ನೊಂದು ನಿಮ್ ಗಮನಕ್ಕೆ ತರ್ತೇವ್ರಿ ನಾವು ಮಾಧ್ಯಮ ಮುಖಾಂತರ. ನಮ್ಮ ಸ ಯಾವ್ದು ಇಲಾಖೆಯಿಂದಾಗ್ಲಿ ಯಾವುದೇ ಗ ಯಾವುದೇ ಸಂಬಂಧಪಟ್ಟರು ಅಧಿಕಾರಿಗಳು ಇಲ್ಲಿ ಬಂದು ನಿಮ್ಗೆ ಯಾಕೆ ಕೂತಿರಪ್ಪ ಅಂತೇಳಿ ನಮ್ಗೆ ಕೇಳೋತ ಇಲ್ರಿ. ಯಾಕಂದ್ರೆ ಇಲ್ಲಿ ದುರ್ಬಲ ಇದೇವ್ರಿ ನಾವು, ದಲಿತರದೇವ್ರಿ. ಅದೇ ಯಾರೋ ಒಂದು ಮೇಲೆ ಜ ಮೇಲ್ವರ್ಗದವ್ರಾಗ್ಲಿ, ಸ್ವಲ್ಪ ಯಾರೋ ಹಿಂದೆ ಇದ್ದವ್ರಾಗ್ಲಿ ಕುಂತಿರ್ ತಗೋರಿ, ಎಲ್ಲಾರು ಬಂದು ಮಾತಾಡ್ಸಿದ್ರು ಅವ್ರಿಗೆ. ದಯಮಾಡಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೇವೆ, ನಮಗೆ ನಿರ್ಮಾಣ ಏನು ಅಂಬೇಡ್ಕರ್ ಭವನ ನಿರ್ಮಾಣ ಐತಲ್ಲ, ಇದು ನಿರ್ಮಾಣ ಆಗ್ಬೇಕ್ರಿ. ಇದು ನಿಮ್ಮ ಮುಖಾಂತರ ಕೇಳ್ಕೊತೇವ್ರಿ. ಆಮ್ಯಾಗ ಇನ್ನೊಂದು ಏನಂತಂದ್ರೆ, ಇಲ್ಲಿ ಕೂತಂತ ಎಲ್ಲಾ ಯುವಕರು ಎಲ್ಲ ಕಾಲೇಜು ಸಾಲಿ ಆಮ್ಯಾಗ ಎಲ್ಲ ತಮ್ಮ ಕೆಲಸಗಳನ್ನೆಲ್ಲ ದಂಡಿಗಿಟ್ಟು ಹತ್ತು ದಿನ ಅಂತ ಕೂತಿದ್ದಾರೆ. ನಮಗೆಲ್ಲ ನ್ಯಾಯ ಕೊಡಿಸ್ಬೇಕು, ನೀವು ಎಲ್ಲ ನಮ್ಗೆ ನ್ಯಾಯ ಕೊಡ್ಬೇಕ್ರಿ. ನ್ಯಾಯ ಕೊಡ್ಲಿಕ್ಕಂದ್ರೆ ಮುಂದಿನ ನಿರ್ಮಾಣದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇವ್ರಿ. ಇದನ್ನು
ತಮ್ಮ ಹೆಸರು ಸರ?
ನಮ್ಮ ಹೆಸರು ಬಸವಕುಮಾರ್ ಕಾಂಬ್ಳೆ ಅಂತ ಹೇಳ್ರಿ. ಅಲ್ಲಿ ನಿವಾಸಿ ಇದೆ ಸರ್ ಅವ್ರು.
Audio Jungle.